ನಮ್ಮ FPO ಬಂದು ಶ್ರವಣಬೆಳಗೊಳ ತೆಂಗು ರೈತರ ಉತ್ಪಾದಕರ ಸಂಘ ಅಂತ ಹೇಳ್ಬಿಟ್ಟು ನಮ್ದು.
ಮಾಗಡಿ ತಾಲೂಕು.
ಹಾಂ, ಎಸ್ ಸರ್, ಶ್ರವಣಬೆಳಗೊಳದಲ್ಲೇ ಇರೋದು, ಚನ್ನಪಟ್ಟಣ ತಾಲೂಕು, ಹಾಸನ್ ಡಿಸ್ಟಿಕ್ ಸರ್.
ಇಲ್ಲ, ಮೋಟ್ಕನಲ್ಲಿ ಹಾಕ್ತೀರಾ ಸೋಲೂರು ಹೋಬಳಿ ಅಂತ?
ಸರ್, ಮೂರು FPOಗಳು ಕಂಬೈನ್ ಮಾಡಿ ಈ ಸ್ಟಾಲ್ ಹಾಕಿರೋದು ಸರ್.
ಹೌದಾ?
ಹಾಂ, ನಮ್ಮದು ಬಂದು ಶ್ರವಣಬೆಳಗೊಳ FPO. ನಮ್ಮದ್ರಲ್ಲಿ mainly based on coconut products sir, coconut related farming.
ಹ್ಞೂ
ಮತ್ತು ಇಲ್ಲಿ ನಮ್ಮ FPOದಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಪ್ರಾಡಕ್ಟ್ಸ್ ಅಂದರೆ ತೆಂಗಿನಕಾಯಿ, ಸಿಪ್ಪೆಕಾಯಿ ಮತ್ತು ಸಿಪ್ಪೆ ಸುಳಿದಿರೋ ಕಾಯಿ, ಮತ್ತು ಎಳನೀರು ಸರ್, ಟೆಂಡರ್ ಕೋಕೋನಟ್ಟು, ಮತ್ತು ಕೊಬ್ಬರಿನೂ ಕೊಡ್ತೀವಿ ಸರ್.
ಹ್ಞೂ
ನಮ್ಮ ಕಡೆಯಿಂದ ಕೊಬ್ಬರಿನೂ ಸಪ್ಲೈ ಮಾಡ್ತೀವಿ. ಅದು ಬಿಟ್ಟರೆ ಪ್ರಾಡಕ್ಟ್ಸ್.
ಅಲ್ಲ, ಕೊಬ್ಬರಿ ಅಂದರೆ ನೀವು ಉಂಡೆ ಕೊಡ್ತಿಲ್ಲ, ಪುಡಿ ಕೊಡ್ತೀರಾ, ಯಾವ ಥರ?
ಹಾಂ, ಎಸ್ ಸರ್, ಉಂಡೆ ಕೊಬ್ಬರಿ.
ಉಂಡೆ.
ಹಾಂ, ಕೊಬ್ಬರಿ ಕೊಡ್ತೀವಿ ಸರ್.
ಹ್ಞೂ.
ಮತ್ತು ಅದು ಬಿಟ್ಟರೆ ನಮಗೆ ಕೋಕೋನಟ್ ಆಯಿಲ್ ಸರ್. ಕೋಕೋನಟ್ ಆಯಿಲಲ್ಲಿ ಎರಡು ಥರ ಸರ್, ಒಂದು ಕೊಬ್ಬರಿ ಎಣ್ಣೆ, ಇನ್ನೊಂದು ತೆಂಗಿನಕಾಯಿ ಎಣ್ಣೆ. ಫಾರ್ ಫುಡ್ ಕನ್ಸಂಪ್ಷನ್ನು ಕೊಡ್ತೀವಿ ಸರ್, ಮತ್ತು ಡೈಲಿ ಯೂಸ್ ಆಯಿಲ್ ಪರ್ಪಸ್ ಅದಕ್ಕೂ ಯೂಸ್ ಮಾಡ್ಕೋಬೋದು ಸರ್.
ಇದು ಅಡುಗೆಗೆ ಉಪಯೋಗಿಸೋದಾ?
ಇಲ್ಲಿ ಹಾಂ ಸರ್, ಇದೇ ತೆಂಗಿನಕಾಯಿ ಎಣ್ಣೆ ಸರ್, ಅಡುಗೆಗೂ ಉಪಯೋಗಿಸ್ಕೋಬೋದು ಇದು.
ಹಾಂ,
FSI ನಮಗೆ ಲೈಸೆನ್ಸ್ ಇದೆ ಸರ್. ಮತ್ತು ಇದು ಬಂದು ಕೊಬ್ಬರಿ ಎಣ್ಣೆ ಸರ್. ಇದು ಫಿಲ್ಟರ್ಡ್ ಕೊಬ್ಬರಿ ಎಣ್ಣೆ. ನಿಮಗೆ ಹೊರಗಡೆ ತಗೊಂಡ್ರೆ ಫಿಲ್ಟರ್ಡ್ ಸಿಗಲ್ಲ, ಬಟ್ ಕೋಲ್ಡ್ ಪ್ರೆಸ್ಡ್ ಸಿಗುತ್ತೆ. ಇದು ಫಿಲ್ಟರ್ಡ್ ವಿತ್.
ಅದು ಅಡುಗೆಗೆ ಉಪಯೋಗಿಸ್ತಾರಾ?
ಹಾಂ ಸರ್, ಅಡುಗೆಗೂ ಉಪಯೋಗಿಸ್ತಾರೆ ಮತ್ತೆ ತಲೆಗೂ ಯೂಸ್ ಮಾಡ್ಕೋಬೋದು ಸರ್.
ಬೇಕು ಅಂದರೆ ನಿಮ್ಮ ಫೋನ್ ನಂಬರ್ ಹೇಳಿ.
ಹಾಂ ಸರ್, ನಮ್ಮದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಂದು ನಾನೇ CEO Rakesh ಅಂತ ಹೇಳ್ಬಿಟ್ಟು. ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸು 9483342242, Shravanabelagola.